ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗೀನಿ. ಬನ್ನಿ, ನಿಮಗೋಸ್ಕರ ಇವತ್ತು ಒಂದು ಒಳ್ಳೆ ಕಥೆಯನ್ನು ತೊಗೊಂಬಂದೇನೆ. ಆ ಕಥೆಯ ಹೆಸರು ಬುದ್ಧಿವಂತ ಮಂಗಣ್ಣ ಹಾಗೂ ಕೆಟ್ಟ ಬುದ್ಧಿಯ ಮೊಸಳೆ ಅಂತ. ಬನ್ನಿ, ಇನ್ನೇಕ ತಡ ಮಾಡೋಣ, ಈ ಕಥೆಯನ್ನು ನೋಡೋಣ ಬನ್ನಿ. ಆದರೆ ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ತಡ ಮಾಡದೆ ಕಥೆಯನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಒಂದಾನೊಂದು ಕಾಲದಲ್ಲಿ ಒಂದು ದೊಡ್ಡ ಅರಣ್ಯ ಇರುತ್ತೆ. ಆ ಅರಣ್ಯದಲ್ಲಿ ಎಲ್ಲ ಪ್ರಾಣಿಗಳು ಸಹಬಾಳ್ವೆಯಿಂದ ಜೀವನ ಮಾಡ್ತಾ ಇರ್ತವೆ. ಅವೆಲ್ಲ ಒಂದಕ್ಕೊಂದು ಪರಸ್ಪರ ಸ್ನೇಹ ವಿನಿಮಯ ಮಾಡಿಕೊಳ್ಳುತ್ತಾ ಒಬ್ಬರಿಗೊಬ್ಬರು ಸ್ನೇಹಿತರಾಗಿ ತುಂಬ ಚೆನ್ನಾಗಿರ್ತಾರೆ. ಅಂಥ ಕಾಡಿನಲ್ಲಿ ಒಂದು ಮೊಸಳೆ ಹಾಗೂ ಇನ್ನೊಂದು ಮಂಗ ಇಬ್ಬರು ಸ್ನೇಹಿತರಾಗಿರ್ತಾರೆ. ಆ ಇಬ್ಬರು ಸ್ನೇಹಿತರು ತುಂಬ ಒಳ್ಳೆಯ ಸ್ನೇಹಿತರಾಗಿರ್ತಾರೆ. ಮೊಸಳೆಯು ದೊಡ್ಡ ನದಿಯಲ್ಲಿ ಇದ್ದರೆ ಮಂಗ ನದಿಯ ಪಕ್ಕದಲ್ಲಿರುವ ಮರದ ಮೇಲೆ ಪ್ರತಿದಿನವೂ ಬಂದು ಇಬ್ಬರು ಕುಶಲೋಪಚಾರಿಯನ್ನು ಮಾಡಿಕೊಳ್ಳುತ್ತಾ ಒಬ್ಬರಿಗೊಬ್ಬರು ಅನ್ಯೋನ್ಯವಾಗಿರುತ್ತಾರೆ. ಪ್ರತಿದಿನವೂ ಅವರು ಭೇಟಿಯಾಗುತ್ತಿರುತ್ತಾರೆ. ಪ್ರತಿದಿನವೂ ಮಂಗ ಹಾಗೂ ಮೊಸಳೆ ಇಬ್ಬರು ಪರಸ್ಪರ ಮಾತುಗಳ ವಿನಿಮಯ ಮಾಡಿಕೊಳ್ಳುತ್ತಾ ಇರ್ತಾರೆ. ಆಗ ಮಂಗವು ಪ್ರತಿದಿನವೂ ಆ ನೇರಳೆ ಮರದ ಮೇಲೆ ಕೂತಿರ್ತಿರುತ್ತೆ. ನೇರಳೆ ಹಣ್ಣನ್ನು ಮೊಸಳೆಗೂ ಸಹ ಪ್ರತಿದಿನವೂ ಕೊಡುತ್ತಾ ಇರ್ತದೆ. ಆಗ ಮೊಸಳೆಯು ಪ್ರತಿದಿನ ನೇರಳೆ ಹಣ್ಣುಗಳನ್ನು ತಿಂದು ತನ್ನ ಹೆಂಡತಿ, ಮನೆಯಲ್ಲಿರುವ ಹೆಂಡತಿಗೂ ಸಹ ತೆಗೆದುಕೊಂಡು ಹೋಗ್ತಾ ಇರುತ್ತೆ. ಆಗ ಪ್ರತಿದಿನವೂ ಆಹಾ, ಎಷ್ಟು ಚೆಂದಾಗಿದೆ, ಎಷ್ಟು ರುಚಿಕರವಾಗಿದ್ದಾವೆ ಈ ನೇರಳೆ ಹಣ್ಣು ಅಂತ ಮೊಸಳೆಯ ಹೆಂಡತಿ ಹೇಳುತ್ತದೆ. ಆಗ ತಿನ್ನುತ್ತಾ ಪ್ರತಿದಿನವೂ ಹೀಗೆ ತರುವಾಗ ಎಲ್ಲಿಂದ ತರುತ್ತೀರಾ ಅಂತ ಕೇಳಿದಾಗ ಅದು ತನ್ನ ಹೆಂಡತಿಗೆ ತನ್ನ ಗೆಳೆಯ ಮಂಗಣ್ಣನ ಬಗ್ಗೆ ಎಲ್ಲ ವಿಷಯವನ್ನು ಹೇಳುತ್ತದೆ. ಪ್ರತಿದಿನವೂ ತಾವು ಭೇಟಿಯಾಗುತ್ತೇವೆ, ಅವನು ನನಗೆ ಹಣ್ಣುಗಳನ್ನು ಕಿತ್ತು ಕೊಡುತ್ತಾನೆ, ಅದನ್ನು ತಂದಿದ್ದೇನೆ ಅಂತ ವಿಷಯವನ್ನು ತಿಳಿಸುತ್ತದೆ. ಆಗ ಮೊಸಳೆಯ ಹೆಂಡತಿಗೆ ದುರಾಸೆಯ ಬುದ್ಧಿ ಹುಟ್ಟುತ್ತದೆ. ಈ ನೇರಳೆ ಹಣ್ಣು ಇಷ್ಟು ರುಚಿಕರವಾಗಿರುವಾಗ ಆ ನಿಮ್ಮ ಸ್ನೇಹಿತ ಮಂಗಣ್ಣನ ಹೃದಯ ಎಷ್ಟು ರುಚಿಕರವಾಗಿರಬೇಕು, ನನಗೆ ಆ ಮಂಗಣ್ಣನ ಹೃದಯವನ್ನು ತಂದು ಕೊಡುವೀರಾ ಎಂದು ಕೇಳುತ್ತದೆ. ಅಷ್ಟೇ ಅಲ್ಲ, ಆ ಮಂಗನ ಹೃದಯವನ್ನು ತಿನ್ನುವುದರಿಂದ ನಾನಾ ಕಾಯಿಲೆಗಳು ಗುಣವಾಗಬಹುದು. ಆದ್ದರಿಂದ ನನಗೆ ನಿಮ್ಮ ಗೆಳೆಯ ಮಂಗಣ್ಣನ ಹೃದಯ ಬೇಕೇ ಬೇಕು ಎಂದು ಮೊಸಳೆಯ ಹೆಂಡತಿಯು ಕೇಳುತ್ತಾಳೆ. ಆಗ ಮೊಸಳೆಯು ತುಂಬ ದುಃಖ ಪಡುತ್ತದೆ. ತನ್ನ ಸ್ನೇಹಿತನ ಹೃದಯವನ್ನೇ ಕೇಳುತ್ತಿದ್ದಾಳಲ್ಲ ನನ್ನ ಹೆಂಡತಿ ಎಂದು. ಆದರೆ ಏನು ಮಾಡದ ಸ್ಥಿತಿಯಲ್ಲಿರುತ್ತೆ ಆ ಮೊಸಳೆ. ಸ್ನೇಹಿತನಾದರೂ ಹೆಂಡತಿಗೋಸ್ಕರ ಸ್ನೇಹಿತನ ಹೃದಯವನ್ನು ತಂದುಕೊಡಲು ಒಪ್ಪಿಕೊಳ್ಳುತ್ತದೆ. ಆಗ ಇನ್ನೇನು ಮಾಡುವ ಬೇರೆ ದಾರಿಯೇ ಇರುವುದಿಲ್ಲ.
ಹೆಂಡತಿಗೆ, ಸರಿ ಆಯಿತು, ನನ್ನ ಗೆಳೆಯ ಮಂಗಣ್ಣನ ಹೃದಯವನ್ನು ನಿನಗೆ ತಂದು ಕೊಡುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತದೆ. ತುಂಬ ಬೇಸರದಿಂದ ಆ ಮೊಸಳೆಯು ಅಲ್ಲಿಂದ ಹೊರಟು ಹೋಗುತ್ತದೆ. ಆ ಮೊಸಳೆಯ ಹೆಂಡತಿಗೆ ಮಂಗಣ್ಣನ ಹೃದಯ ಸಿಗುತ್ತದೆ ಎಂದು ತುಂಬ ಖುಷಿಯಾಗುತ್ತದೆ. ಮೊಸಳೆಯು ಮಂಗಣ್ಣನ ಬಳಿ ಹೋಗುತ್ತದೆ. ಹೋಗಿ, ಹೇ ಮಂಗಣ್ಣ, ಬಾ ಇಲ್ಲಿ, ನೀನು ಬರೀ ಈ ಮರದ ನೇರಳೆ ಹಣ್ಣಿನ ರುಚಿಯನ್ನು ಮಾತ್ರ ನೋಡಿರುವೆ, ಆದರೆ ಈ ನದಿಯ ಮಧ್ಯದಲ್ಲಿ ಒಂದು ಸುಂದರ ದ್ವೀಪ ಇದೆ. ಆ ದ್ವೀಪದಲ್ಲಿ ಬಗೆ ಬಗೆಯ ಹಣ್ಣುಗಳ ಮರಗಳಿವೆ. ಅಲ್ಲಿ ಹೋಗೋಣ ಬಾ, ನೀನು ಯಾವ ಹಣ್ಣು ಬೇಕಾದರೂ ತಿಂದು ಖುಷಿ ಪಡಬಹುದು, ರುಚಿಯನ್ನು ನೋಡಬಹುದು ಎಂದು ಹೇಳುತ್ತದೆ. ಆಗ ತನ್ನ ಸ್ನೇಹಿತನಾದ ಮೊಸಳೆ ನಂಬಿದ ಮಂಗವು, ಸರಿ ಗೆಳೆಯ, ನಾನು ಬರುವೆ ನಡಿ ಎಂದು ಹೇಳುತ್ತದೆ. ಆದರೆ ಆ ಕಡೆ ದಾಟುವುದು ಹೇಗೆ ಎಂದು ಕೇಳಿದಾಗ, ನಾನಿಲ್ಲವೇ ಗೆಳೆಯನೇ ಮಂಗಣ್ಣ, ಬಾ, ನನ್ನ ಬೆನ್ನ ಮೇಲೆ ಕೂರು, ನಾನು ನಿನ್ನನ್ನು ಆ ಮಧ್ಯಕ್ಕೆ ಕರೆದುಕೊಂಡು ಹೋಗುವೆ ಎಂದು ಹೇಳುತ್ತದೆ. ಸರಿ ಆಯಿತು ಎಂದು ಮಂಗ ಹಿಂದೆ ಮುಂದೆ ಯೋಚನೆ ಮಾಡದೆ ಬಂದು ತನ್ನ ಗೆಳೆಯ ಮೊಸಳೆಯ ಬೆನ್ನಿನ ಮೇಲೆ ಕೂರುತ್ತದೆ. ಆಗ ಮೊಸಳೆಯು ಅದನ್ನು ನದಿಯಲ್ಲಿ ಕರೆದುಕೊಂಡು ಹೋಗುತ್ತದೆ. ಕರೆದುಕೊಂಡು ಹೋಗಿ ನದಿಯ ಮಧ್ಯದಲ್ಲಿ ಹೋದ ಕೂಡಲೇ ಅದು ಹೇಳುತ್ತದೆ, ಗೆಳೆಯ ಮಂಗಣ್ಣ, ನಾನು ನಿನ್ನನ್ನು ಮೋಸ ಮಾಡಿ ಕರೆದುಕೊಂಡು ಬಂದಿರುವೆ. ನನಗೆ ನಿನ್ನ ಹೃದಯ ಬೇಕು. ನನ್ನ ಹೆಂಡತಿಯು ನೀನು ಕೊಟ್ಟ ನೇರಳೆ ಹಣ್ಣನ್ನು ತಿಂದು, ಈ ನೇರಳೆ ಹಣ್ಣೇ ಇಷ್ಟು ರುಚಿಯಾಗಿರುವಾಗ ಆ ಮಂಗನ ಹೃದಯ ಎಷ್ಟು ರುಚಿಯಾಗಿರಬೇಕು, ಅದಕ್ಕೆ ನಿನ್ನ ಗೆಳೆಯ ಮಂಗಣ್ಣನ ಹೃದಯ ಬೇಕು ಎಂದು ಕೇಳಿದ್ದಾಳೆ, ಅದಕ್ಕಾಗಿ ನಾನು ನಿನ್ನನ್ನು ಕರೆದೊಯ್ಯುತ್ತಿರುವೆ ಎಂದು ಅದಕ್ಕೆ ಹೇಳುತ್ತದೆ. ಆಗ ಸ್ವಲ್ಪ ತಬ್ಬಿಬ್ಬಾದ ಮಂಗಣ್ಣ ಆ ಧೈರ್ಯವನ್ನು ಕಳೆದುಕೊಳ್ಳದೆ ಬುದ್ಧಿಯನ್ನು ಉಪಯೋಗಿಸ್ತದೆ. ಬುದ್ಧಿಯನ್ನು ಉಪಯೋಗಿಸಿ, ಅಯ್ಯೋ ಮೊಸಳೆ ಗೆಳೆಯ, ನೀನು ಮೊದಲೇ ಹೇಳಬೇಕಿತ್ತು ನನಗೆ. ನಾನು ನನ್ನ ಹೃದಯವನ್ನು ಮರದ ಮೇಲೆ ನನ್ನ ಮನೆಯಲ್ಲಿ ಇಟ್ಟು ಬಂದಿರುವೆ. ನೀನು ಹೇಳಿದ್ದರೆ ನಾನು ತೆಗೆದುಕೊಂಡು ಬರುತ್ತಿದ್ದೆ. ಈಗ ಮತ್ತೆ ಹೃದಯವನ್ನು ತರಬೇಕಂದ್ರೆ ವಾಪಸ್ಸು ನನ್ನ ಮರದ ಮೇಲೆ ಬಿಡಬೇಕು ನೀನು ಎಂದು ಹೇಳುತ್ತದೆ. ಆಗ ಸ್ವಲ್ಪನೂ ಯೋಚನೆ ಮಾಡದ ಮೊಸಳೆಯು ಅದರ ನಿಜವೆಂದು ನಂಬಿಬಿಟ್ಟು ಮತ್ತೆ ಮಂಗಣ್ಣನನ್ನು ವಾಪಸ್ಸು ಕರೆದೊಯ್ಯುತ್ತದೆ. ಆಗ ಮಂಗಣ್ಣ ವಾಪಸ್ಸು ಮ ತನ್ನ ಮರದ ಕಡೆಗೆ ಹೋಗು ಹೋದ ಕೂಡಲೇ ದಡ ಸಮೀಪಿಸಿದ ಕೂಡಲೇ ಚಂಗನೆ ಹಾರುತ್ತದೆ. ಹಾರಿ ಮರವನ್ನು ಏರುತ್ತದೆ. ಮರವನ್ನು ಏರಿ ನಗುತ್ತಾ ಹೇಳುತ್ತದೆ, ಹೇ ಮೂರ್ಖ ಮೊಸಳೆಯೇ, ಹೃದಯವು ಮನೆಯಲ್ಲೇ ಬಿಟ್ಟು ಬಂದಿರುವೆ ಎಂದು ಹೇಳಿದೆನಲ್ಲ, ಅದು ಸುಳ್ಳು. ಹೃದಯ ನನ್ನೊಳಗೆ ಇರುತ್ತದೆ. ಆದರೆ ನೀನು ನನ್ನ ಗೆಳೆತನಕ್ಕೆ ಮೋಸ ಮಾಡಿದೆಯಲ್ವಾ, ಅದಕ್ಕೆ ನಾನು ಕೂಡ ಈ ರೀತಿಯ ಬುದ್ಧಿವಂತಿಕೆ ಉಪಯೋಗಿಸಿದೆ. ನಾನು ನಿನ್ನನ್ನು ತುಂಬ ನಂಬಿದ್ದೆ ನನ್ನ ಗೆಳೆಯನೆಂದು. ಆದರೆ ನೀನು ನಿನ್ನ ಹೆಂಡತಿಯ ದುರಾಸೆಗೆ ಬಿದ್ದು ನನ್ನನ್ನೇ ತಿನ್ನಲು ಪ್ರಯತ್ನಿಸಿದೆ. ಅದಕ್ಕೆ ನಿನ್ನ ಸ್ನೇಹಿತನನ್ನು ನನ್ನ ಸ್ನೇಹಿತ ಎಂದುಕೊಂಡು ಹೇಳಲು ನಾಚಿಕೆಯಾಗುತ್ತದೆ ನನಗೆ ಎಂದು ಬೈಯತೊಡಗುತ್ತದೆ. ಆಗ ಮೊಸಳೆಯು ತನ್ನ ದುರಾಸೆಗೆ ಸರಿಯಾದ ಪಾಠ ಕಲಿತೆ ಎಂದು ಅಂದುಕೊಳ್ಳುತ್ತದೆ. ಇನ್ನು ಸಿಗುತ್ತಿದ್ದ ನೇರಳೆ ಹಣ್ಣು ಸಹ ಸಿಗದಂತೆ ಆಯಿತಲ್ಲ ಎಂದು ಎಂದುಕೊಳ್ಳುತ್ತದೆ. ಹಾಗೆ ತನ್ನ ಈ ಕೆಟ್ಟ ಬುದ್ಧಿಗೆ ತನ್ನ ಹೆಂಡತಿಯೇ ಕಾರಣ ಎಂದುಕೊಂಡು ಮನೆ ಕಡೆಗೆ ಹೊರಡುತ್ತದೆ. ಹೀಗೆ ಮಂಗಣ್ಣನು ಬುದ್ಧಿವಂತಿಕೆಯಿಂದ ತನ್ನ ಜೀವವನ್ನು ಉಳಿಸಿಕೊಳ್ಳಿತು. ಹಾಗೆ ಕಷ್ಟ ಬಂದಾಗ ನಾವು ಹೆದರದೆ ಬುದ್ಧಿಯನ್ನು ಉಪಯೋಗಿಸಿ ಆ ಕಷ್ಟದಿಂದ ಪಾರಾಗಬಹುದು ಎಂಬುದನ್ನು ಈ ಕಥೆಯ ಸಾರಾಂಶದಿಂದ ತಿಳಿದುಕೊಳ್ಳಬಹುದು. ಕೊನೆಗೆ ಆ ಮೊಸಳೆಯು ತಾನು ಮಾಡಿದ ಮೋಸದಿಂದ ಅದಕ್ಕೆ ತನ್ನ ಸ್ನೇಹಿತನ ಮೇಲೆ ನಾಚಿಕೆಯಾಗಿ ತಲೆ ತಗ್ಗಿಸಿ ಅಲ್ಲಿಂದ ಹೊರಟು ಹೋಗುತ್ತದೆ. ಸ್ನೇಹಿತರೆ, ಈ ಕಥೆಯಿಂದ ನಾವು ಏನನ್ನು ತಿಳಿಯಬಹುದು ಎಂದರೆ, ಬುದ್ಧಿವಂತಿಕೆ ಹೊಂದಿದ್ದರೆ ಯಾವುದೇ ಅಪಾಯದಿಂದಲೂ ಸಹ ಪಾರಾಗಬಹುದು ಎಂಬುದು ಈ ಕಥೆಯ ಸಾರಾಂಶವಾಗಿತ್ತು. ಸ್ನೇಹಿತರೆ, ಇಲ್ಲಿಗೆ ಈ ಬುದ್ಧಿವಂತ ಮಂಗಣ್ಣ ಹಾಗೂ ಕುತಂತ್ರ ಬುದ್ಧಿಯ ಮೊಸಳೆಯ ಕಥೆಯು ಮುಕ್ತಾಯವಾಯಿತು. ಮತ್ತೆ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.